ದುಡ್ಡು ಬರುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದ್ರೆ ಟೆನ್ಷನ್ ಇರುತ್ತೆ. ಎಲ್ಲ ಕನ್ನಡಿಗರು ಹೆಮ್ಮೆ ಪಡುವಂತ ಒಂದು ಸಿನಿಮಾ ನಾನು ನಿರ್ಮಾಣ ಮಾಡಿದ್ದೀನಿ. ಸೊ ಈ ಕ್ರಿಯೇಟಿವಿಟಿ ಆಸ್ಪೆಕ್ಟ್ ಜೊತೆಗೆ ಫೈನಾನ್ಸ್ ಅನ್ನೋದು was great challenge.
Hi ಎಲ್ಲರಿಗೂ ನಮಸ್ಕಾರ. ಇವತ್ತು Cinibuzz ವಿಶೇಷ ಸಂದರ್ಶನದಲ್ಲಿ ಇವತ್ತು ನಮ್ಮ ಸ್ಪೆಷಲ್ ಇಂಟರ್ವ್ಯೂದಲ್ಲಿ ಯಾರಿದ್ದಾರೆ ಗೊತ್ತಾ? ಸ್ಯಾಂಡಲ್ವುಡ್ ನ ಖ್ಯಾತ ನಿರ್ಮಾಪಕ ಹಾಗೂ ನಾಯಕ ನಟ ajayrao ಅವರು ಇದ್ದಾರೆ. ಅಂದ್ರೆ ಈ ಎಕ್ಸ್ಕ್ಯೂಸ್ ಮೀ ಅಂತ ಬಂದು ತಮ್ಮದೇ ಆದ ರೀತಿಯಲ್ಲಿ ವಿಭಿನ್ನವಾಗಿ ಜಾಗ ಮಾಡ್ಕೊಂಡು ಜೊತೆಗೆ ವಿಭಿನ್ನ ವಿಭಿನ್ನ ರೋಲ್ ನಲ್ಲಿ ಕಾಣಿಸ್ಕೊಂಡು ಇವತ್ತು ಎಲ್ಲರನ್ನ ರಂಜಿಸ್ತಾ ಇದ್ದಾರೆ. ಸೊ ಇಷ್ಟು ದಿನ ಒಂದು ರೊಮ್ಯಾಂಟಿಕ್ ಆಗಿ ಹ್ಯಾಂಡ್ಸಮ್ ಹಂಕ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಬಟ್ ಈ ಬಾರಿ ತುಂಬಾ ವಿಭಿನ್ನವಾಗಿ ಬರ್ತಾ ಇದ್ದಾರೆ. ಅದುವೇ ಯುದ್ಧಕಾಂಡ. ಹೆಸರೇ ಹೇಳೋ ಹಾಗೆ ತುಂಬಾ ಪವರ್ಫುಲ್ ಆಗಿದೆ ಹೆಸರು. ಸೊ ಹಾಗಾಗಿ ಇನ್ನಷ್ಟು ಮಾಹಿತಿಯನ್ನ ಅವರೊಟ್ಟಿಗೆ ಮಾತನಾಡ್ತಾ ಈ ಸಿನಿಮಾ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದೆಲ್ಲ ಇರ್ಲಿ, ನನ್ನ ಹೆಸರು ಮೋನಿಕಾ ಅಂತ. ಎಸ್, ಈ ವಿಶೇಷ ಸಂದರ್ಶನಕ್ಕೆ ಮೊದಲನೇದಾಗಿ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋಣ. ajayrao ಅವರು, ನಮ್ಗೆ ಪ್ರೀತಿಯವಾದ ಸ್ವಾಗತ.
Thank you, thank you so much.
Okay sir, ಹೇಳಿ, ಎಕ್ಸ್ಕ್ಯೂಸ್ ಮೀ ಆದ ನಂತರದಲ್ಲಿ I think ಮತ್ತೆ ನೀವು ಏನೋ ಬ್ಯಾಕ್ ನೋಡ್ಲೇ ಇಲ್ಲ. ಅಂದ್ರೆ ನಿಮ್ಮ ಜರ್ನಿ ತುಂಬಾ ಚೆನ್ನಾಗಿ ಬಂತು. ಇವಾಗ ಯುದ್ಧಕಾಂಡಕ್ಕೆ ಬಂದ್ ನಿಂತ್ರೆ ಹೆಸರೇ ತುಂಬಾ ಪವರ್ಫುಲ್ ಆದಂತ ಹೆಸರು, ಜವಾಬ್ದಾರಿ ಇರುತ್ತೆ ಹೆಸರು ತಕ್ಕನಾಗೆ. ಅಂಡ್ ನಿರ್ಮಾಣದ ಜೊತೆಗೆ ನಟನೆಯ ಜವಾಬ್ದಾರಿ ಹೇಗಿದೆ ಅಂತ processing.
So first of all ಖುಷಿ ಇದೆ ನನಗೆ. ಅಂದ್ರೆ ಒಂದು ದೊಡ್ಡ ಸುದೀರ್ಘವಾದಂಥ ಒಂದು ಜರ್ನಿ. 2000 ಇಸ್ವಿನಲ್ಲಿ ನಾನು ಇಂಡಸ್ಟ್ರಿಗೆ ಬಂದಿದ್ದು ಆ್ಯಂಡ್ 2003ನೇ ಇಸ್ವಿನಲ್ಲಿ ಹೀರೋ ಆಗಿದ್ದು.
ಹಾ.
ಏನೂ ಇಲ್ಲದೆ ಬಂದು ಈಗ 10 ವರ್ಷ ಹಿಂದೆ ಕೃಷ್ಣಲೀಲಾ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೆ.
ಹ್ಮ್
ಆ್ಯಂಡ್ ಆ ಸಿನಿಮಾನೂ ಒಂದು ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನು ಕಾಣ್ತು. ಇದೆ ಈಗ ಮಾಡ್ತಿರ್ತಕ್ಕಂಥ ಎರಡನೇ ನಿರ್ಮಾಣ ಯುದ್ಧಕಾಂಡ.
ಹ್ಮ್
ಸೊ ಒಂದು ಹೆಮ್ಮೆ ಅನ್ನೋದಿದೆ. ಬರೀ ಒಬ್ಬ ಕಲಾವಿದನಾಗಿ ಉಳ್ಕೊಳ್ಳೋದಲ್ಲದೆ ಸಾಕಷ್ಟು ಜನ ಕಲಾವಿದರಿಗೆ, ಸಾಕಷ್ಟು ಜನ ಹೊಸ ತಂತ್ರಜ್ಞರಿಗೆ ಇವತ್ತು ಕೆಲಸ ಕೊಡಬಲ್ಲೆ.
ಹ್ಮ್ ಹ್ಮ್
ಆ ಒಂದು ಶಕ್ತಿ ದೇವರು ಕೊಟ್ಟಿದ್ದಾನೆ. ಸಿನಿಮಾ ಪ್ರೊಡ್ಯೂಸ್ ಮಾಡೋದು it's not an easy thing.
Definitely.
ಎಷ್ಟೊಂದು ಜನ ಬರೀ ಒಂದು ಆ್ಯಕ್ಟ್ ಮಾಡೋದನ್ನ ಕನಸಾಗಿರುತ್ತೆ, ಬಟ್ ಆ್ಯಕ್ಟ್ ಮಾಡೋದು ದೇವರ ಶಕ್ತಿ ಕೊಟ್ಟು ಇವತ್ತು ಪ್ರೊಡ್ಯೂಸ್ ಮಾಡಿ ಆ್ಯಂಡ್ ಅದ್ರ ಜೊತೆಗೆ ಯಾವ ಥರ ಸಿನಿಮಾ ಮಾಡಿದೀನಿ ಅಂತ ನನ್ನ ಒಂದು ಪ್ರಶ್ನೆ ಹಾಕೊಂಡ್ರೆ ತುಂಬಾ ಅಪರೂಪ ಈ ಥರದ್ದೊಂದು ಸಿನಿಮಾಗಳು ಕೊಡುಗೆಯಾಗಿ ಬಂದಿರತಕ್ಕಂಥದ್ದು, ಅದು ಕನ್ನಡ ಭಾಷೆನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದು ಎಲ್ಲ ಕನ್ನಡಿಗರು ಹೆಮ್ಮೆ ಪಡುವಂಥ ಒಂದು ಸಿನಿಮಾ ನಾನು ನಿರ್ಮಾಣ ಮಾಡಿದ್ದೀನಿ.
ಹ್ಮ್
See result whatever, at the end of the day cinema ನೋಡಿದಾಗ ಎಲ್ಲರೂ ಬೆನ್ತಟ್ಟಿ ಎಕ್ಸಲೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಧೈರ್ಯ ಮಾಡಿದೆ ಅಂತ ಖಂಡಿತ ಬಯಸ್ತೇನೆ.
ಹ್ಮ್ ಎಸ್, ಅದೇ ಸರ್, ನೀವು ಹೇಳಿದ ಹಾಗೆ ಒಂದು ವಿಭಿನ್ನ ರೀತಿಯ ಟಾಸ್ಕ್ ಅಂತ ಹೇಳ್ಬೋದು ನಿರ್ಮಾಣ ಅಂತ ಬಂದಾಗ. ಯಾಕಂದ್ರೆ ನಾವೇ ನಿರ್ಮಾಣ ಮಾಡಿ ಜೊತೆಗೆ ನಟನೆಯ ಜವಾಬ್ದಾರಿ, ಅಂದ್ರೆ ಎರಡು ಶೇಡ್ ಸಕ್ಸಸ್ ಕಾಣ್ಬೇಕು ಸಿನಿಮಾ ಆದ್ಮೇಲೆ. ಎಷ್ಟು ಟಫ್ ಇತ್ತು ಸರ್? ಅಂದ್ರೆ ಎರಡನೇ ಸಿನಿಮಾ ಆದ್ರೂ ಕೂಡ ಅದರದೇ ಆದಂತಹ ಜವಾಬ್ದಾರಿಗಳಿರುತ್ತೆ ನಿರ್ಮಾಣ ಅಂತ ಬಂದಾಗ. ಸೊ ಮೊದಲನೇದಾಗಿ ನಟನಾಗಿ ನಮ್ಗೆ ನೀವು ಪರಿಚಯ, ನಿರ್ಮಾಪಕ ಆಗಿ ಯಾವ ರೀತಿಯ ಟಾಸ್ಕ್ ಇತ್ತು, ಚಾಲೆಂಜಿಂಗ್ ಆಗಿತ್ತು ಅಂತ?
ಯಾವಾಗ್ಲೂ ಒಂದು ಪ್ರೊಡ್ಯೂಸರ್ ಅನ್ನೋದು ಬಹಳ ಮುಖ್ಯ ಆಗ್ತಾರೆ ಸಿನಿಮಾಗೆ. ಬಟ್ ಏನಾಯ್ತು ಇತ್ತೀಚೆಗೆ ಕೆಲವೊಬ್ರು ಅಂದ್ರೆ ಬಹಳ ಅಪರೂಪದ ಪ್ರೊಡ್ಯೂಸರ್ಸ್ ಮಾತ್ರ ಕಂಟೆಂಟ್ ಅನ್ನ ಪರಿಗಣಿಸಕ್ ಸಾಧ್ಯ. ಅದು ಬಿಟ್ರೆ ಬಹುತೇಕ ಜನ ಏನ್ ಕಮರ್ಷಿಯಲ್ ವ್ಯಾಲ್ಯೂಸ್ ಇದೆ, ಎಷ್ಟು ಸಾಂಗ್ಸ್ ಇದೆ, ಎಷ್ಟು ಫೈಟ್ ಇದೆ, ಹೀರೋ ಮಾರ್ಕೆಟ್ ಎಷ್ಟಿದೆ, ಹೀರೋಯಿನ್ ಮಾರ್ಕೆಟ್ ಎಷ್ಟಿದೆ, ಮ್ಯೂಸಿಕ್ ಡೈರೆಕ್ಟ್ರು ಪಾಪ್ಯುಲರ್ ಇದ್ದಾರ, ಸೊ ಈ ಪಾಪ್ಯುಲಾರಿಟಿ ಅಂಡ್ ಮಾರ್ಕೆಟ್ ಆಸ್ಪೆಕ್ಟ್ಸ್ ಮೇಲೆ ಬೆಟ್ಟಿಂಗ್ ಮಾಡಕ್ ಬರ್ತಾರೆ ಹೊರತು ಬಹಳ ಕಡಿಮೆ ಜನ ತಾವಾಗಿ ಕ್ರಿಯೇಷನ್ ಮಾಡೋದು, ಅಂದ್ರೆ ಹೊಸಬರನ್ನ ಹುಟ್ಟು ಹಾಕೋದು, ಕ್ರಿಯೇಟಿವಿಟಿ ಅಂಡ್ ಕಂಟೆಂಟಿಗೆ ಗಮನ ಕೊಟ್ಟು ಅದ್ರ ಮೇಲೆ ಬಂಡವಾಳ ಹೂಡಿಕೆ ಮಾಡೋದು ಬಹಳ ಅಪರೂಪ.
ಹ್ಮ್ ಹ್ಮ್ ಹೌದು ಹೌದು.
ಹಂಗಾಗಿ ಈ ಕಥೆ ಬಂದಾಗ್ಲೂ ನಾವು ನಿರ್ಮಾಣ ಮಾಡ್ಬೇಕಂತ ಯೋಚನೆ ಮಾಡಿದ್ ನಿಜ. But at the same time ಏನಾಗುತ್ತೆ, ಕ್ರಿಯೇಟಿವಿಟಿನಲ್ಲಿ ನಾವು ತಲೆ ಹಾಕಬೇಕಾಗಿರೋದ್ರಿಂದ ನಾವು ಈ ಹಣಕಾಸಿನ ವ್ಯವಹಾರ, ಅದನ್ನ ಅಡ್ಜಸ್ಟ್ಮೆಂಟ್ ಮಾಡೋದು, ಅದ್ರ ಲೆಕ್ಕಾಚಾರ ಹಾಕೋದು, ಅಕೌಂಟ್ಸ್ ನೋಡ್ಕೊಳ್ಳೋದು, ಇವೆಲ್ಲ ರೀತಿನಲ್ಲಿ ಏನಾಗುತ್ತೆ, ಎಲ್ಲೋ ಕಡೆ ಕ್ರಿಯೇಟಿವಿಟಿಗೆ ಅದು ಕಡಿವಾಣ ಹಾಕ್ದಂಗೆ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಬೇರೆ ಇನ್ವೆಸ್ಟರ್ಸ್ನ, ನಿರ್ಮಾಪಕರನ್ನ ಹುಡುಕಿದ್ದು ಇದೆ, ಸಿಕ್ಕಾಪಟ್ಟೆ ಜನರಿಗೆ ಹುಡುಕಿದ್ವಿ, ಎಲ್ಲರಿಗೂ ಅಪ್ರೋಚ್ ಮಾಡಿದ್ವಿ, ಎಲ್ಲರೂ ಕಥೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಮ್ ಓಕೆ. ಹ್ಮ್
ಬಟ್ ಈ ತರದೊಂದು ಪ್ರಯತ್ನ, ಈ ತರದೊಂದು ಕಾನ್ಸೆಪ್ಟ್ ಅನ್ನ ಹೇಳೋದಕ್ಕೆ ಸ್ವಲ್ಪ ಹಿಂಜರಿಕೆ.
ಹ್ಮ್ ಹ್ಮ್
ಸೊ ಹಂಗಿದ್ದಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಅದಕ್ಕೆ ಒದಗಿಸ್ಬೇಕಾಗಿರೋ ನ್ಯಾಯ ಅದು ಕೊರತೆ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವೇ ಅದನ್ನ ಚಾಲೆಂಜ್ ಆಗಿ ತಗೊಂಡು ಪ್ರೊಡ್ಯೂಸ್ ಮಾಡಕ್ ಹೊರಟಿದ್ದು. ಸೊ ಈ ಕ್ರಿಯೇಟಿವಿಟಿ ಆಸ್ಪೆಕ್ಟ್ಸ್ ಜೊತೆಗೆ ಫೈನಾನ್ಸ್ ಅನ್ನೋದು was great challenge.
ಹ್ಮ್ S S.
And ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಅಂಡ್ ಇಲ್ಲಿವರೆಗೂ ನಾನು ಮಾಡಿರ್ತಕ್ಕಂಥ ನನ್ನ ಸಿನಿಮಾಗಳಲ್ಲಿ ಕಾಸ್ಟ್ಲಿಯೆಸ್ಟ್ ಸಿನಿಮಾ ಇದು.
ಹ್ಮ್ ಹ್ಮ್ ಓ.
Because number of days ಕೂಡ ಜಾಸ್ತಿ ಆಯ್ತು. ಅಂದ್ರೆ ನಾವು ಕ್ರಿಯೇಟಿವಿಟಿನಲ್ಲೇ ತೊಡಗಿಸ್ಕೊಂಡಿರೋದ್ರಿಂದ ನಾವು ಇಲ್ಲಿ ಆಕ್ಟ್ ಮಾಡಬೇಕು, at the same time monitor ಕೂಡ ಮಾಡಬೇಕು ಪ್ರತಿಯೊಂದು.
ಹ್ಮ್. ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಅಂಡ್ ಶೂಟಿಂಗ್ ಮುಗಿದಾದ್ಮೇಲೆ ಕೂಡ ನಾವು ನಾಳೆ ಪ್ರೋಗ್ರಾಮ್ ಏನು, creative aspects as well as financial aspects ಎರಡೂ ಅರೇಂಜ್ ಮಾಡೋಷ್ಟ್ರಲ್ಲಿ ರಾತ್ರಿ 1 ಗಂಟೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಬೆಳಿಗ್ಗೆ ನಾವೇ ಫಸ್ಟ್ ಪರ್ಸನ್ ಆಗಿರ್ಬೇಕು ಹೋಗೋದಕ್ಕೆ.
ಹೌದು.
ಸೊ ಫ್ಯಾಮಿಲಿ ಸ್ಯಾಕ್ರಿಫೈಸಸ್ ಸಾಕಷ್ಟು ಇರುತ್ತೆ.
ಎಸ್ ಎಸ್ ಎಸ್.
It was a great challenge, but at the end of the day ಮಾಡಿರೋದು ಒಂದು ಒಳ್ಳೆ ಸಿನಿಮಾಗಾಗಿ ಅಂತ ಅದೆಲ್ಲ ಕಷ್ಟಗಳು ನಮಗೆ ನೆನಪಿಗೆ ಉಳಿಯಲ್ಲ.
ಹ್ಮ್ ಹ್ಮ್.
ನಾವು ಮಾಡಿರ್ತಕ್ಕಂಥ ಕೆಲಸ ಸಾರ್ಥಕತೆ ನಮಗೆ.
ಎಸ್, ಅದಕ್ಕೆ ಡಬಲ್ ಎನರ್ಜಿ ಬೇಕು, ಡಬಲ್ ಜವಾಬ್ದಾರಿ ಇದೆ sir. So end of the day ಏನಾಗುತ್ತೆ, ನಮ್ಗೆ ಸಕ್ಸಸ್ ಸಿಕ್ಕಿದ್ರೆ ಇದೆಲ್ಲವೂ ಮರ್ತು ಹೋಗುತ್ತೆ. ಅದು it's different thing, ಒಂದು ಡಿಫ್ರೆಂಟ್ ವೈಬ್ ಅನ್ಸುತ್ತೆ ಸಕ್ಸಸ್ ಸಿಕ್ಕಿದ ಕೂಡಲೇ. ಸೊ ಯಾವ ರೀತಿ ಎದುರು ನೋಡ್ತಾ ಇದ್ರೆ, ಎಷ್ಟು ಟೆನ್ಷನ್ ಇದೆ being an actor, being an producer? ಒಂದು ಸಿನಿಮಾ ತೆರೆ ಮೇಲೆ ಬರುತ್ತೆ, ಅದು ನೀವು ನಟಿಸ್ತೀರಾ, ನೀವು ನಿರ್ಮಾಣ ಮಾಡಿರೋದು, ಅಂಡ್ ಎಷ್ಟು ಟೆನ್ಷನ್ ಇದೆ, ನಿದ್ದೆ ಬರ್ತಿದ್ಯಾ? ನೆಕ್ಸ್ಟ್ ವೀಕ್ ಅಲ್ಲಿ ರಿಲೀಸ್ ಇದೆ ಏಪ್ರಿಲ್ 18ಕ್ಕೆ.
ಇಲ್ಲ, ಆ ವಿಷಯದಲ್ಲಿ ನಾನು ವೆರಿ ಮಚ್ ರಿಲ್ಯಾಕ್ಸ್.
ಎಸ್.
ನನಗೆ ಟೆನ್ಷನ್ ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ.
ಓಕೆ, because ಅಷ್ಟು ಕಾನ್ಫಿಡೆನ್ಸ್ ಇದೆ ಸಿನಿಮಾ ಮೇಲೆ.
1% ಇಲ್ಲ, ಕಾನ್ಫಿಡೆನ್ಸ್ ಇದೆ. ಅಲ್ಲ, ಮೋರ್ ಓವರ್ ಸಿ, ನನ್ನ ಉದ್ದೇಶ ದುಡ್ಡು ಮಾಡ್ಬೇಕು ಅನ್ನೋದಲ್ಲ. ದುಡ್ಡು ಮಾಡ್ಬೇಕಂದ್ರೆ ನಾನು ಬರ್ತಿರ್ತಕ್ಕಂಥ ಕಥೆಗಳು ನಾನು ಒಪ್ಕೊಂಡು ಆಯ್ಕೆ ಮಾಡಿ ನಾನು ಸೈನ್ ಮಾಡಿ ಅಂದ್ರೆ I can just ಒಂದು ಪೇಮೆಂಟ್ ತಗೊಂಡು ಆಕ್ಟ್ ಮಾಡ್ಕೊಂಡು ಇರ್ಬೋದು.
ಹ್ಮ್
My intention ನನ್ನ ಮಾರ್ಕೆಟ್ ವ್ಯಾಲ್ಯೂನು ದೊಡ್ಡದಾಗಬೇಕು ಒಂದು, ಅದಕ್ಕೊಂದು ಕಾರಣ ಇದೆ.
ಹೌದು.
ಅಂಡ್ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ನನ್ನ ಕಡೆಯಿಂದನೂ ಒಂದು ಕೊಡುಗೆ ಬರಬೇಕು. ನಾನು ಸಾಕಷ್ಟು ಕಡೆ ಹೇಳಿದ್ದೀನಿ, ನನಗೆ ಕೆಲವೊಂದು ಹೀರೋಗಳು ಸಾಕಷ್ಟು ಇನ್ಸ್ಪೈರ್ ಮಾಡಿದೆ ಇತ್ತೀಚೆಗೆ.
ಹ್ಮ್ ಹ್ಮ್
ನಮ್ಮ ಕನ್ನಡ ಇಂಡಸ್ಟ್ರಿಯ ಹೀರೋಗಳು ಯಶ್ ಅವರಾಗಿರ್ಬೋದು, ರಿಷಬ್ ಶೆಟ್ಟಿ ಅವರು, ರಕ್ಷಿತ್ ಶೆಟ್ಟಿ ಅವರು, ರಾಜ್ ಬಿ ಶೆಟ್ಟಿ ಅವರು, ಸುಮಾರು ಜನ they initiated one step ahead.
ಎಸ್.
ಏನಾದರೂ ಇಂಡಸ್ಟ್ರಿ ಒಂದು ಬದಲಾವಣೆ ತರೋಣ, ಒಂದು ರೆವಲ್ಯೂಷನ್ ತರೋಣ ಅಂತ they took challenges. ಇದು ನಮ್ಮೊಳಗಡೆ ಇದ್ರೂ ನಾವು ಯಾಕೆ ಮಾಡಿಲ್ಲ ಅನ್ನೋದು ನನಗೂ ಒಂದು ಅಂದ್ರೆ ಮನವರಿಕೆ ಬಾಗಿಲು ತಟ್ಟಿದೆ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿನೇ ನನ್ ಒಂದ್ ಚೇಂಜಸ್, ಈ ತರದ ಕಾನ್ಸೆಪ್ಟ್, ಈ ತರದ ಕಂಟೆಂಟ್, it's ಅಂದ್ರೆ not only the stardom, not only the market values ಅಲ್ಲದೆ ಕಾಂಟೆಂಟ್ ಅನ್ನ ನಾವು ಪ್ರೆಸೆಂಟ್ ಮಾಡ್ಬೇಕು ಇವತ್ತು ಆಡಿಯನ್ಸಿಗೆ ಅಂತ ನನಗೆ ತುಂಬಾ ಅದು ಆ ಫೀಲ್ ಪ್ರೆಸೆಂಟಿಂಗ್ it.
ಹ್ಮ್ ಹ್ಮ್ ಎಸ್.
ಹಂಗಾಗಿ ನನಗೆ ಟೆನ್ಷನ್ ಅನ್ನೋದಿಲ್ಲ. ಅದು ದುಡ್ಡು ಬರುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದ್ರೆ ಟೆನ್ಷನ್ ಇರುತ್ತೆ.
ಹಾ.
It's not about money.
Financial, yes.
ನನಗೆ ಸಿನಿಮಾ ಪ್ರಶಂಸೆ ಬರಬೇಕು. ಅದು ನಾಳೆ ದಿನ ಕನ್ನಡದ ಜನತೆ ಸಿನಿಮಾ ನೋಡಿ ಅದನ್ನ ಬೇರೆ ಭಾಷೆಗೂ ಕೊಂಡೊಯ್ದು ಅಷ್ಟು ಪ್ರಶಂಸೆ ಕೊಟ್ರೆ ನನಗೆ ಅವಾಗ ಸಾರ್ಥಕತೆ ಸಿಗುತ್ತೆ.
ಹ್ಮ್ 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 ಹ್ಮ್
ನನಗೆ ಏನೋ ಬಿಸ್ನೆಸ್ ಮಾಡ್ಬಿಟ್ಟು ಸೇಲ್ ಮಾಡ್ಬಿಟ್ಟು ಸಿನಿಮಾ ಎಲ್ಲೋ ಒಂದ್ ಕಡೆ ನನಗೆ ಫೈನಾನ್ಷಿಯಲಿ ಸೇಫ್ ಆಗ್ಬಿಟ್ಟೆ, that is not my agenda.
Yes.
ಜನ ನೋಡ್ಬೇಕು, ಭಾರಿ ಸಂಖ್ಯೆನಲ್ಲಿ ಈ ಸಿನಿಮಾ ಜನ ನೋಡಿ ಮೆಚ್ಚುಗೆ ಕೊಡಬೇಕು.
ಹ್ಮ್ ಹ್ಮ್.
ಆ ಥರದ ಕೊಡುಗೆ ನಾನು ಕೊಟ್ಟಿದ್ದೀನೇನೋ ಹೆಗ್ಗಳಿಕೆ ನನಗೆ ಬರಬೇಕು. This is my intention.
Hope for the best sir.
Yeah.
ಒಳ್ಳೇದಾಗ್ಲಿ ಈ ಸಿನಿಮಾಗೆ.